ನಾವು ಈ ನಮ್ಮ ನಿಸರ್ಗವನ್ನು ಉಳಿಸಿಕೊಳ್ಳಿಲ್ಲ ಅಂದ್ರೆ ರೈತರು ಪ್ರತಿಯೊಬ್ಬರು ತಮ್ಮ ಹೊಲದಲ್ಲಿ ಈಗಿರುವಂತ ಪರಿಸ್ಥಿತಿಯಲ್ಲಿ 1 ಎಕರೆಗೆ ಕನಿಷ್ಠ 25 ಆದರೂ ಗಿಡಗಳನ್ನು ಹಚ್ಕೊಳ್ಳೇಬೇಕು. ಕನಿಷ್ಠ 25 ಗಿಡಗಳು ಇರದೇ ಇದ್ರೆ ನಾವು ಉಳಿಯೋದಿಲ್ಲ. ತಾಪಮಾನ ಹೆಚ್ಚಾಗ್ತಾ ಇದೆ. ತಾಪಮಾನ ಹೆಚ್ಚಾಗೋದ್ರಿಂದ ಸಮುದ್ರದ ನೀರು ಹೆಚ್ಚು ಕಾಯುತ್ತೆ, ಹೊಗೆಯಾಗಿ ಆವಿಯಾಗಿ ಹೋಗುತ್ತೆ. ಹೋಗಿ ಎಲ್ಲಿ ಬೀಳ್ಬೇಕೋ ಅಲ್ಲಿ ಬೀಳೋದಿಲ್ಲ. ಭಾರ ಹೆಚ್ಚಾಗಿ ತನ್ನ ಅಸಂತುಲನದಿಂದಾಗಿ ಎಲ್ಲಿ ಬೇಕೋ ಅಲ್ಲೇ ಎಲ್ಲಿ ಬೇಡಾದಲ್ಲಿ ಬೀಳುತ್ತೆ, ಬೇಕಾದಲ್ಲಿ ಬೀಳೋದಿಲ್ಲ. ಇದೆಲ್ಲ ನಡೆದಿದೆ. ನಮ್ಮ ಗ್ಲೇಷಿಯರ್ಸ್ ಏನಿದೆ ಅಂದ್ರ ಬೇಸಿಗೆಯಲ್ಲಿಯೂ ಹರಿಯಬೇಕಾದಂತ ನದಿಗಳೇನಿವೆ ಅಲ್ಲ, ಅವುಗಳೂ ಸಹಿತ ಬರುವ ದಿನಮಾನಗಳಲ್ಲಿ ಒಣಗಿ ಹೋಗುವ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಇದು ಬಹಳ ದಿನಗಳಲ್ಲ, ಬರುವ 10 ವರ್ಷಗಳಲ್ಲಿ 2033 ಅಂದ್ರೆ 8-9 ವರ್ಷದಲ್ಲಿ ಈ ಪರಿಸ್ಥಿತಿ ದೇಶಕ್ಕೆ ಬರುತ್ತೆ. ಅದಕ್ಕೆ ರೈತರು ನಾವು ಎಚ್ಚೆತ್ಕೊಳ್ಬೇಕು. ನಮ್ಮ ಹಿರಿಯರು ನಮ್ಮ ಕೈಯಲ್ಲಿ ಹೇಗೆ ಹೊಲ ಕೊಟ್ಟಿದ್ರು ಹಾಗೆ ನಮ್ಮ ಮಕ್ಕಳ ಕೈಯಲ್ಲಿ ಕೊಡ್ಲಿಕ್ಕೆ ಕಲಿಬೇಕು. ನಮ್ಮ ಭೂಮಿಯನ್ನ ಫಲವತ್ತಾಗಿಸ್ಕೊಳ್ಬೇಕು. ಭೂಮಿಯನ್ನ ಫಲವತ್ತಾಗಿಸ್ಕೊಳ್ಬೇಕು. ಭೂಮಿಯಲ್ಲಿ ನೀರನ್ನ, ಮಣ್ಣನ್ನ ನಾವು ಸಶಕ್ತಗೊಳಿಸ್ಕೊಳ್ಬೇಕಾಗಿತ್ತು. ಮಣ್ಣಿನಲ್ಲಿ ಸಾವಯವ ಇಂಗಾಲಂದ್ರ ಸಾಯಿಲ್ ಕಾರ್ಬನ್ ಹೆಚ್ಚು ಮಾಡ್ಕೋಬೇಕಾಗಿತ್ತು ಅಂದ್ರ ನೋಡಿ, ಒಂದು ಘನಫೂಟ್ನಲ್ಲಿ ಏನೂ ಇಲ್ಲ ಅಂತಂದ್ರು ಒಂದು 20-25 ಲೀಟರ್ ನೀರು ಹಿಡಿದಿಡುವಂತ ಸಾಮರ್ಥ್ಯ ಬರುತ್ತೆ. ಒಂದೇ ಘನಫೂಟ್ನಲ್ಲಿ 20-25 ಲೀಟರ್ ನೀರು ಹಿಡಿದಿಡ್ಲಿಕ್ಕಾಗತ್ತೆ. ನಾವು ಹೀಗೆ 4 ಫೂಟು, 6 ಫೂಟು, 8 ಫೂಟು ನಮ್ಮ ಭೂಮಿಯಲ್ಲಿ ಹೇಗೆ ಸಾಮರ್ಥ್ಯ ಇದೆ ಅಷ್ಟನ್ನ ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ, ನಾವು ಮಾಡಬೇಕಾದದ್ದು ಮೇಲೆ 1 ಫೂಟ್ನಲ್ಲಿ, ಅದರ ಕೆಳಗೆ ದೊಡ್ಡ ಸಾಮ್ರಾಜ್ಯ ಇದೆ, ಹುಳುಗಳದೊಂದು ಸಾಮ್ರಾಜ್ಯ ಇದೆ. ಅಡ್ಡ ಉದ್ದ ಛೇದಗಳನ್ನ ಮಾಡಿ ನೀರನ್ನ ತೆಳಗ್ ತಗೊಂಡು ಹೋಗುವಂತ ಕೆಲಸವನ್ನ ಎರೆಹುಳುಗಳು ಮಾಡ್ತಾವ್. ನಮ್ಮಲ್ಲಿ ಕೆಲವೊಂದು ಎರೆಹುಳುಗಳು ನೇರವಾಗಿ ಛಿದ್ರಗಳನ್ನು ಮಾಡ್ತಾವು, ಇನ್ನು ಕೆಲವೊಂದು ಎರೆಹುಳುಗಳು ಅಡ್ಡ ಛಿದ್ರವನ್ನು ಮಾಡ್ತಾವು. ಅವು ಮಾಡಿದ್ರೆ ಸಿಮೆಂಟಿನ ಮನೆಗಳನ್ನ ಯಾವ ರೀತಿ ಗಟ್ಟಿಮುಟ್ಟಾಗಿ ಮಾಡಿರ್ತೀವಲ್ಲ ಆ ರೀತಿ ಮಾಡಿರ್ತಾವ. ಅದರ ಮುಖಾಂತರ ಗಾಳಿ ಮತ್ತು ನೀರು ಭೂಮಿಯಲ್ಲಿ ಇಳಿಯುತ್ತೆ. ನಾವೇನ್ ಮಾಡ್ತೀವಿ, ಟ್ರ್ಯಾಕ್ಟರ್ ಹಾಕಿ ಅವುಗಳ ವಸಾಹತನ್ನು ಉದ್ಧ್ವಸ್ತಗೊಳಿಸ್ತಾ ಇದ್ದೀವಿ. ನಾವು ಯಾವುದೇ ಬೆಳೆ ಬೆಳೆದ್ರೂ ಸಹಿತ 8 ಇಂಚಿನ ಕೆಳಗೆ ಯಾವ ಬೇರುಗಳು ಹೋಗೋದಿಲ್ಲ. ಹಾಗಾದ್ರೆ 8 ಇಂಚಿನ ಕೆಳಗಡೆ ಬೇಸಾಯ ಮಾಡುವ ಅವಶ್ಯಕತೆ ಏನು? ಏನೂ ಇರೋದಿಲ್ಲ. ಏನೋ ರೈತನಿಗೊಂದು ಹುಚ್ಚು, ಇನ್ನಷ್ಟು ಕೆಳಗೆ ಹಾಕು, ಇನ್ನಷ್ಟು ಕೆಳಗೆ ಹಾಕು ಅಂತ ಸಿಂಗಲ್ ಪಲ್ಟಿ ಹಾಕಿ ಫೂಟು 1.5 ಫೂಟ್ ಗಟ್ಟಲೆ ಭೂಮಿ ಹಡ್ತಾನೆ. ಅದರಿಂದ ಪ್ರಯೋಜನ ಏನೂ ಇಲ್ಲ. ಮಣ್ಣು ಮಾತ್ರ ಹಾಳಾಗಿ ಹೋಗುತ್ತೆ. ಬಿಸಿಲು ಬಡಿತು ಅಂತಂದ್ರೆ ಮಣ್ಣು ಪುಡಿ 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 ಆಗಿ ಗಾಳಿಯಿಂದ ಹಾರಿ ಹೋಗುತ್ತೆ. ಒಂದು ಸಣ್ಣ ಮಳೆ ಬಂದರೂ ಸಾಕು, ಮಣ್ಣು ಕೊಚ್ಕೊಂಡು ಹೋಗಿಬಿಡುತ್ತೆ. 1 ಇಂಚ್ ಮಣ್ಣು ತಯಾರಾಗಲಿಕ್ಕೆ 1 ಲಕ್ಷ ವರ್ಷಗಳು ಬೇಕಾಗ್ತಾವ ಅನ್ನೋದನ್ನ ರೈತ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋಬೇಕು. 1 ಇಂಚು ಅಂದ್ರೆ ಕಲ್ಲಿನಿಂದ ಮಣ್ಣು ತಯಾರಾಗ್ಲಿಕ್ಕೆ, 1 ಇಂಚ್ ಮಣ್ಣು ತಯಾರಾಗ್ಲಿಕ್ಕೆ 1 ಲಕ್ಷ ವರ್ಷಗಳು ಬೇಕು. ನಾವು ಏನು ಮಾಡದೆ ಒಂದೇ ಮಳೆಗಾಲದಲ್ಲಿ 4-4 ಇಂಚು ಮಣ್ಣು ಹರಿದು ಹೋಗುವಂತೆ ಮಾಡಿದೀವಿ ಅಂದ್ರೆ ನಮಗ್ ಮಣ್ಣಿನ ಬೆಲೆನೇ ಗೊತ್ತಿಲ್ಲ ಅಂತ. ನಾವು ಬದುಕಿದ್ದೇ ಮಣ್ಣಿನ ಮೇಲೆ, ನೀರಿನ ಮೇಲೆ. ಆ ಮಣ್ಣಿನ ಮಹತ್ವ, ನೀರಿನ ಮಹತ್ವ ನಮಗ್ ತಿಳಿಲಿಲ್ಲ ಅಂದ್ರೆ ನಾವು ಮುಂದಿನ ಪೀಳಿಗೆ ಏನ್ ಕೊಟ್ಟು ಹೋಗೋರು, ಮುಂದಿನ ಪೀಳಿಗೆ ತಿನ್ನೋದೇನು, ಉಣ್ಣೋದೇನು, ಇದನ್ನ ನಾವು ವಿಚಾರ ಮಾಡ್ಬೇಕು ಅಂತಾನೆ ಪೂಜ್ಯರು ಇವತ್ತೆಲ್ಲ ದೇಶದಲ್ಲಿ ಬಹುದೊಡ್ಡ ವ್ಯಕ್ತಿಗಳನ್ನ ಇಲ್ಲಿ ಕರೆಸಿದ್ದಾರೆ. ಇದರಲ್ಲೆಲ್ಲ ಕೆಲಸ ಮಾಡಿದವರನ್ನ ಕರೆಸಿದ್ದಾರೆ. ಕರೆಸಿ ನಮಗೆ ತಿಳುವಳಿಕೆ ಹೇಳಬೇಕು ಅಂತ ಕರೆಸಿದ್ದಾರೆ. ಈ ಮಣ್ಣನ್ನು ನೀವು ಫಲವತ್ತಾಗಿ ಮಾಡ್ಬೇಕಾಗಿದ್ರೆ, ಮಣ್ಣಿನಲ್ಲಿ ಎಲ್ಲ ಪ್ರಕಾರದ ಖನಿಜಗಳು ಬರ್ಬೇಕಾಗಿದ್ರೆ, ಇಲ್ರಿ ಇಲ್ಲಿಯವರೆಗೆ ಆಗಿದೆ, ನಾವಿನ್ನು ಸಾವಯವಕ್ಕೆ ಬರ್ಬೇಕಾದ್ರೆ ಬಹಳ ವರ್ಷ ಹೋಗುದು. ಏನ್ ಬಹಳ ವರ್ಷ ಬೇಕಾಗುದಿಲ್ಲ. ನೀವು ಮನಸ್ಸು ಮಾಡಿದ್ರೆ 8 ದಿನದಲ್ಲಿ. ಬಹಳ ಜನ ಹೇಳ್ತಾರೆ, ನಾವು ರಾಸಾಯನಿಕ ಕೃಷಿ ಮಾಡ್ತಿದ್ದೀವಿ, ಇನ್ನು ಸಾವಯವಕ್ಕೆ ಬರ್ಬೇಕಾದ್ರೆ 4 ವರ್ಷ ಬೇಕು, 6 ವರ್ಷ ಬೇಕು, ಅದು ಹೇಗೆ ಸಾಧ್ಯ ರೀ ಅಂತ. 8 ದಿನ 15 ದಿನದೊಳಗೆ ಬರ್ಲಿಕ್ಕೆ ಸಾಧ್ಯ ಐತ್ರಿ? ಜೀವಾಮೃತನೇ ಆಗಿರ್ಲಿ, ಗೋಕೃಪಾಮೃತನೇ ಆಗಿರ್ಲಿ, ತಗೊಳ್ರಿ, ಒಂದ್ ಕಡೆ ಹಾಕ್ರಿ, ಮುಂದೆ 15 ದಿವಸದೊಳಗ್ ನೋಡ್ರಿ ಅಲ್ಲಿ ಎಲ್ಲ ಎರೆಹುಳುಗಳ ತತ್ತಿಗಳು, ಆ ತತ್ತಿಗಳಿಂದ ಮೇಲೆ ಹುಳುಗಳ ಮೇಲೆ ಬರ್ಲಿಕ್ಕೆ ಆರಂಭ ಮಾಡ್ತವೆ. ಸುಮಾರು ಉಪಾಯಗಳಿವೆ, ಶಿಲೀಂಧ್ರಗಳಿವೆ ನಮ್ಮಲ್ಲಿ, ಬ್ಯಾಕ್ಟೀರಿಯಾ ಕಲ್ಚರ್ಗಳಿವೆ, ಹಸಿರೆಲೆ ಗೊಬ್ಬರ ಇದೆ, ಘನಜೀವಾಮೃತ ಇದೆ, ಜೀವಾಮೃತ ಇದೆ, ಆಮೇಲೆ ಗೋನಂದ ಜಲ ಅಂತಿದೆ. ಇದು ಅಲ್ಲದೆ ಇನ್ನೂ 10 ಹಲವು ಸಾಧನಗಳಿವೆ. ತಾವು ಮನಸ್ಸು ಮಾಡಿದ್ರೆ ತಾವು ಒಂದೇ ಬೆಳೆಯಲ್ಲಿಯೇ ಮರಳಿ ನಮ್ಮ ಭೂಮಿಯನ್ನು ವಿಷಮುಕ್ತಗೊಳಿಸಬಹುದು, ಭೂಮಿಯ ಸಾವಯವ ಇಂಗಾಲವನ್ನು ಹೆಚ್ಚಿಸ್ಕೋಬಹುದು. ಹೆಚ್ಚಿಸ್ಕೊಳ್ಳೋದ್ರಿಂದ ವಿಷಮುಕ್ತ ಅನ್ನವನ್ನ ಪಡೀಲಿಕ್ಕಾಗತ್ತೆ. ಇವತ್ತು ತಾವು ನೋಡ್ರಿ ದಾವಣಗೆರೆ ಪರಿಸ್ಥಿತಿ, ನಾನು ಬರುವಾಗ ಸ್ವಾಮೀಜಿ ನೆಟ್ನಲ್ಲಿ ನೋಡ್ತಾ ಇದ್ದೆ. ದಾವಣಗೆರೆಯಲ್ಲಿ 2 ದೊಡ್ಡ ಕ್ಯಾನ್ಸರ್ ಹಾಸ್ಪಿಟಲ್ಗಳಿವೆ. ಒಂದು ಶಿವಮೊಗ್ಗ ಹಾಸ್ಪಿಟಲ್ನ ಶಾಖೆ ಇದೆ, ಫುಲ್ ಫ್ಲೆಜ್ ಕ್ಯಾನ್ಸರ್ ಹಾಸ್ಪಿಟ್ಲು, ಇನ್ನೊಂದು ಫುಲ್ ಫ್ಲೆಜ್ ಕ್ಯಾನ್ಸರ್ ಹಾಸ್ಪಿಟ್ಲು. 2021-22ರಲ್ಲಿ 2593 ಕ್ಯಾನ್ಸರ್ ಪೇಷಂಟ್ಗಳ ಹಾಸ್ಪಿಟಲ್ನಲ್ಲಿ ದಾಖಲಾಗಿದ್ದು. 2023ರಲ್ಲಿ 22-23ರಲ್ಲಿ ಅದರ ಪ್ರಮಾಣ ಎಷ್ಟಾಯ್ತು ಇಲ್ಲಿಯೇ ನೋಡ್ರಿ, 5883 ಆಯ್ತು. ಅಂದ್ರೆ 2593 ಇದ್ದದ್ದು 5823. ಆಮೇಲೆ 2023-24ರಲ್ಲಿ 20. ಪ್ರತಿ ವರ್ಷ 2,000ರಿಂದ 2,500 ಕ್ಯಾನ್ಸರ್ ಪೇಷಂಟ್ಗಳು ಹೆಚ್ಚಾಗ್ತಾ ಇವೆ. ಆಮೇಲೆ ಕಿದ್ವಾಯಿ ಹಾಸ್ಪಿಟಲ್ನಲ್ಲಿ ರಾಜ್ಯದಿಂದ ರಿಜಿಸ್ಟರ್ ಆದಂತ ಕ್ಯಾನ್ಸರ್ ಪೇಷಂಟ್ಗಳು 23 ಲಕ್ಷ ಒಂದು ವರ್ಷದಲ್ಲಿ. OPDಯಲ್ಲಿ, IPDಯಲ್ಲಿ, ಕನ್ಸಲ್ಟಿಂಗ್ನಲ್ಲಿ ಬಂದಂತ ಪೇಷಂಟ್ಗಳ ಸಂಖ್ಯೆ 23 ಲಕ್ಷ. ಅದರಲ್ಲಿ ಹೊಸ ಕ್ಯಾನ್ಸರ್ ಪೇಷಂಟ್ಗಳು ಸುಮಾರು 27,000. ಅಂದ್ರೆ ನಾವು ಯಾವ ಕೃಷಿಯನ್ನು ಮಾಡ್ತಾ ಇದೀವಲ್ಲ, ಯಾವ ಅನ್ನವನ್ನು ಬೆಳೀತಾ ಇದೀವಲ್ಲ, ನಮ್ಗೆ ಗೊತ್ತಿಲ್ಲ ಈ ಅನ್ನದಲ್ಲಿ ಏನ್ ಪ್ರತಿಯೊಂದು ಕಿಲೋಗ್ರಾಮ್ ಅನ್ನದಲ್ಲಿ 27 ಮಿಲಿಗ್ರಾಮ್ ವಿಷ ಪ್ರತಿ ದಿವಸ ನಮ್ಮ ಶರೀರವನ್ನು ಸೇರ್ತಾ ಇದೆ. ಅದು ಈ ಕ್ಯಾನ್ಸರ್ ಅನ್ನ ನಿರ್ಮಾಣ. ಯಾರು ಬೀಡಿ ಸೇದೋ ಅವಶ್ಯಕತೆ ಇಲ್ಲ, ಸಿಗರೆಟ್ ಸೇದೋ ಅವಶ್ಯಕತೆ ಇಲ್ಲ, ಶರೆ ಕುಡಿಯೋ ಅವಶ್ಯಕತೆ ಇಲ್ಲ. ಹೆಣ್ಮಕ್ಳಂತೂ ಏನೂ ಮಾಡೋದಿಲ್ಲ. ಆದಾಗ್ಯೂ ಸಹಿತ ಹೆಂಗಸರಿಗೆ ಕ್ಯಾನ್ಸರ್ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಕ್ಯಾನ್ಸರ್ ಆಗ್ತಾ ಇದೆ. ಏನೂ ಅರಿಯದಂತ 6 ತಿಂಗಳ ಮಕ್ಕಳಿಗೆ, 8 ತಿಂಗಳ ಮಕ್ಕಳಿಗೆ ಕ್ಯಾನ್ಸರ್ ಆಗ್ತಾ ಇದೆ. ಪಂಜಾಬ್ನಲ್ಲಿ ದೊಡ್ಡ ಉದಾಹರಣೆ ಅಂದ್ರೆ, ಪಂಜಾಬ್ನಲ್ಲಿ ಬರೀ ಒಂದೇ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಇತ್ತು ಈ 20 ವರ್ಷದ ಹಿಂದೆ. ಇವತ್ತು 300 ಕ್ಯಾನ್ಸರ್ ಹಾಸ್ಪಿಟಲ್ಗಳು ಪಂಜಾಬ್ನಲ್ಲಿವೆ. ಆ ಪಂಜಾಬ್ನಲ್ಲಿ ಒಂದು IVF centre ಇರಲಿಲ್ಲ, ಅಂದ್ರೆ ಟೆಸ್ಟ್ ಟ್ಯೂಬ್ ಬೇಬಿ ಸೆಂಟ್ರು. ಇವತ್ತು ಪಂಜಾಬ್ನಲ್ಲಿ 3000 IVF ಸೆಂಟರ್ಗಳಿವೆ, ಅಂದ್ರೆ ಬಂಜತನ ನಿವಾರಣೆ ಮಾಡೋದಕ್ಕಾಗಿ. ಹಾಗಾದ್ರೆ ಅವರು ಬೆಳೆದಂತ ಅನ್ನ ಹೇಗಿರ್ಬೋದು? ಆ ಅನ್ನವನ್ನು ಊಟ ಮಾಡಿದವರು ಅವರೇ. ಅದರ ಪರಿಸ್ಥಿತಿ ಅಂದ್ರೆ ಅವ್ರು ಬಹಳ ಮುಂದೆ ಹೊರಟಿದ್ದಾರೆ, ನಾವು ಹಿಂದಿದ್ದೀವಿ ಅಷ್ಟೇ. ಆದ್ರೆ ನಾವು ಅದರಿಂದ ಮುಕ್ತರಾಗಿಲ್ಲ. ಇಲ್ಲೇ ಈ ದಾವಣಗೆರೆ ಪಕ್ಕದಲ್ಲಿ ಒಂದು ಹಳ್ಳಿ ಇದೆ, ಆ ಹಳ್ಳಿ ಹೆಸರು ಹೇಳೋದಿಲ್ಲ ನಾನು. ಒಂದೇ ಮನೆಯಲ್ಲಿ ಕಳೆದ ತಿಂಗಳು 6 ಜನ ಕ್ಯಾನ್ಸರ್ ಪೇಷಂಟ್ ಡಿಟೆಕ್ಟ್ ಆದ್ರು ಒಂದೇ ಮನೆಯಲ್ಲಿ. ಸ್ವಾಮೀಜಿಯವ್ರ ಪಕ್ಕದಲ್ಲೇ ಹಳ್ಳಿ ಇದೆ, ಹೇಳಿದ ಕೂಡಲೇ ಸುಮ್ಮನೆ ತೊಂದರೆ ಆಗತ್ತೆ ಆ ಮನೆಗೆ ಮತ್ತು ಊರಿಗೆ. ಇನ್ ಕೆಲವೊಂದ್ ಕಡೆ ನಮ್ಮಲ್ಲಿ ಒಂದು ಹಳ್ಳಿ, ನಮ್ಮಲ್ಲಿ ಒಂದು ತಹಸೀಲ್ ಇದೆ, ಒಂದು ತಾಲೂಕು. ಆ ತಾಲೂಕಿನಲ್ಲಿ ವರ್ಷಕ್ಕೆ 7 ನದಿಗಳ ಹರಿತಾವ. ಆ ತಾಲೂಕಿನಲ್ಲಿ ಎಲ್ಲ ನದಿಗಳು ಹೊಲಸು ನೀರಿನಿಂದ ತುಂಬಿವೆ. ಬೆಳೆಗಳೆಲ್ಲ ತರಕಾರಿಗಳನ್ನ ಬೆಳೀತಾರೆ. ಆ ಹಳ್ಳಿಗಳಲ್ಲಿ 40,000 ಕ್ಯಾನ್ಸರ್ ಪೇಷಂಟ್ಗಳು ವರ್ಷಕ್ಕೆ 40,000. ಆಮೇಲೆ ಯಾರಾದರೂ ಸತ್ರೆ ಇದೇ ಸುದ್ದಿ, ಸ್ಮಶಾನದಲ್ಲಿ ಕ್ಯಾನ್ಸರ್ದಿಂದ ಹೋದ್ನಂತೆ, ಕ್ಯಾನ್ಸರ್ದಿಂದ ಹೋದ್ನಂತೆ. ನಾನು ಇಡೀ ತಾಲೂಕನ್ನೇ ಪಾದಯಾತ್ರೆ ಮಾಡಿದೆ. ಮಾಡಿ ಪ್ರತಿಯೊಂದು ಮನೆಯವರು ನೀವು ದೇಶಿ ಹಸುವನ್ನ ಖರೀದಿ ಮಾಡಿ. ದುರ್ದೈವ ಏನು ಅಂದ್ರೆ, ನಾನು ಆ ಊರಲ್ಲಿ ಹೋದ್ರೆ ಆ ಜನರಿಗೆ ಕೇಳಿದೆ, ದೇಶಿ ಹಸುಗಳು ಎಷ್ಟಿವೆ ನಿಮ್ಮ ಊರಲ್ಲಿ ಅಂತ. 2-3 ಹಸುಗಳು ಒಂದು ಊರಲ್ಲಿ. ಹಂದಿ ಮಾರಿ ಹಸುಗಳು ಸಾಕಷ್ಟಿದ್ದು.
ಅಂದ್ರ ನೀವು ಏನಂತ ಕರಿತೀರಿ ಅವು ನಿಮ್ ಕಡೆ ಅದಾವಲ್ಲ ಜರ್ಸಿ HF ಅಂತ, ಅವು ಸಾಕಷ್ಟಿದ್ದು. ಅವನ್ ತಗೊಂಡು ಏನ್ ಮಾಡೋ? ಇದ್ರ ಉಪಯೋಗ ಇಲ್ಲ, ಸತ್ರು ಏನು ತೊಂದರೆ ಇಲ್ಲ.